ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ಮಣ್ಣ ಬಿಟ್ಟವರಿಗೆ ಆಧಾರವೇ ಇಲ್ಲ, ಮಣ್ಣ ಬಿಟ್ಟವರಿಗೆ ಆಧಾರವೇ ಇಲ್ಲ. ಅಣ್ಣಗಳಿರ ನೀವು ಕೇಳಿರಯ್ಯ, ಅಣ್ಣಗಳಿರ ನೀವು ಕೇಳಿರಯ್ಯ. ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ.
ನಮಸ್ಕಾರ ವೀಕ್ಷಕರೇ, ಇದೊಂದು ವಿಶೇಷ ವರದಿ, ನವಲಗುಂದ ಕ್ಷೇತ್ರದ ಚಕ್ಕಡಿ ದಾರಿ ಹಗರಣ ಅಂತ ಹೇಳಿ. ನಿಮ್ಗೆ ಗೊತ್ತಿರಬೇಕು, KIADB ಹಗರಣ ತಗೊಂಬಂತು ಗರುಡ, ಹಾಗೆ ಮೂಡ ಹಗರಣ. ಇವಾಗ ಏನಿದು ನವಲಗುಂದ ಕ್ಷೇತ್ರದ ಚಕ್ಕಡಿ ದಾರಿ ಹಗರಣ ಅಂತಂದ್ರೆ, ಇಲ್ಲಿ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಅವರೇ ಹೇಳ್ತಾರೆ, ನೀವು ಕೇಳ್ಬೋದು. ಹಾಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ರೈತರಿಗೆ ಅಂದ್ರೆ ಕಾಲ್ದಾರಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ನೆಪದಲ್ಲಿ ಕಾನೂನು ಉಲ್ಲಂಘನೆ ಮಾಡಿ, ಹಾಗೆ ಇಲ್ಲಿ ಜಿಯಾಲಜಿ ಡಿಪಾರ್ಟ್ಮೆಂಟ್ನವ್ರಿಗೆ ಗರುಡ ಕೇಳಕ್ಕೆ ಇಷ್ಟಪಡ್ತದೆ, ಒಂದ್ ಸ್ವಲ್ಪ ನಿದ್ದೆಯಿಂದ ಇವಾಗಾದ್ರೂ ಹೇಳ್ರಿ, ಕುಂಭಕರ್ಣನ ನಿದ್ದೆ ಸಾಕು. ಯಾಕಂದ್ರೆ ಇಲ್ಲಿ ಕಾನೂನು ಉಲ್ಲಂಘನೆ ಮಾಡಿ ಚಕ್ಕಡಿ ರಸ್ತೆಯನ್ನ ನಿರ್ಮಿಸಿ ಕೋಟ್ಯಾಂತರ ಕೊಳ್ಳೆ ಹೊಡಿತಾ ಇದ್ದಾರೆ. ಇದರ ಬಗ್ಗೆ ಸರ್ಕಾರ ತನಿಖೆ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲಿ ಮಾಡ್ಬೇಕು ಸರ್ ಮುನೇನಕೊಪ್ಪ ಸರ್? ಈಗ ಆಲ್ರೆಡಿ ತನಿಖೆ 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 ಅಂತ ಹೇಳಿ ಆಲ್ರೆಡಿ ಹಗರಣದಲ್ಲೇ ಗದ್ದೆದ್ದೋಗ್ಬಿಟ್ಟಿದೆ. ನೋಡೋಣ ಅಂತ ಏನಾಗತ್ತೆ ಅಂತ ಹೇಳಿ ಪಾರಂಪರಿಕ ಗುಡ್ಡದಲ್ಲಿ ಈ ಮಣ್ಣನ್ನ ಕೊಳ್ಳೆ ಹೊಡಿತಾ ಇದ್ದಾಳೆ ಅಂತ ಹೇಳಿ ಆ ಮುನೇನಕೊಪ್ಪ ಅವ್ರಿಗೆ ಒಂದು ದೂರು ಬರ್ತದೆ. ಆ ಸ್ಥಳಕ್ಕೆ ಅವರೇ ಹೋಗ್ತಾರೆ. ಹೋದ್ಮೇಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಪರ್ಮಿಷನ್ ಇಲ್ದಂಗೆ ಗುಡ್ಡದಿಂದ ಮಣ್ಣು ತೆಗಿತಾ ಇದ್ದಾರೆ, ಡಾಂಬರ್ ರಸ್ತೆ ಮೇಲೆ ಚೆಲ್ತಾ ಇದ್ದಾರೆ. ಹಾಗೆ ಈ PWD, ZP, ಹಾಗೆ ನೀರಾವರಿ ಇಲಾಖೆ, ಇನ್ನು ಇತ್ಯಾದಿ ಇಲಾಖೆ ಏನಿದೆಲ್ಲ ಸಂಬಂಧಪಟ್ಟವರು ಡಾಂಬರ್ ರಸ್ತೆಯಲ್ಲಿ ಮಣ್ಣು ಹಾಕಲು ಹೆಂಗೆ ಪರ್ಮಿಷನ್ ಕೊಟ್ಟರು, ಯಾವ ಅಧಿಕಾರಿ ಯಾರು ಅಕ್ರಮ ಮಾಡಿದ್ದಾರೆ ಅವ್ರನ್ನ ಬಿಡಬೇಡಿ ಅಂತ ಹೇಳ್ತಾರೆ. ಇದನ್ನು ನೋಡ್ತಾ ಈಗ ನಾವು ಹೇಳೋದು, ಸರ್ ಕೋನರೆಡ್ಡಿ ಸರ್ ಕೊಂಚ ಚೂಡಂಡಿ ಅಕ್ಕಡ ಏం ಜరుగుతుంది చూడండి సార్. ನಮಸ್ಕಾರ.
ಆ ಗಾಡಿ ಒಳಗೆ ಹೇಳ್ಬಿಡಿ ಸರ್, ತಹಸೀಲ್ದಾರ್.
Wait, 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 wait.
ಏ.
ಅಲ್ರಿ ಇವ್ರದಾರ್ರಿ.
ಸರ್, ನಾವು ಹೊಳ್ಳಿ ನಾ ಒಂದು ಕಲ್ ಸತಿ ಮುಟ್ಟಿಸ್ಕೊಡ್ಲಿಲ್ಲ ನನಗೆ.
ಕೇಸ್ ಮಾಡ್ತಾರೆ, ಮುನ್ಸಿಪಾಲ್ಟಿ ಕೇಸ್ ಮಾಡ್ತಾರ.
ಆ ಬ್ಯಾಡಪ್ಪ, ಅದ್ರ ಮಟ್ಟ ಲೆವೆಲ್ ಬಿಡ್ರಿ ಅಂತಂದ್ರೆ ನಾ ನಮ್ಮ ಮನೆಗೆ.
ಮಾಡ್ರಿ ಅದನ್ನ ಸ್ವಲ್ಪ ಅದೇನಿದೆ ಸರ್ಕಾರ ಎಲ್ಲಿ ಬಳಕೆ ಮಾಡ್ತಾ ಇದೆ ಗೊತ್ತಾಗ್ಬೇಕಲ್ಲ. ಅದು ಇಮಿಡಿಯೇಟ್ ಸ್ಟಾಪ್ ಮಾಡಿಸ್ರಿ, ಅವ್ರ ಮೇಲೆ ಕ್ರಮ ತೆಗೆದುಕೊಡ್ರಿ. ಇಲ್ಲ ಅಂತಂದ್ರೆ ಅದು ಮೇಲ್ಮಟ್ಟಕ್ಕೆ ಹೋಗುತ್ತೆ ಇದು. ಹಾಂ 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 ಈಗ ನಾ ಇದು ಲೈವ್ ಕಳಿಸ್ತೀನಿ ನೋಡಿ ತಮಗೆಲ್ಲ.
ಮಂಜಾನ ಸರ್ ಸರ್ ನಮ್ದು
ಸರ್ ಮಂಜೂರ್ದಾರ ಸರ್, ಬದಾಮಿ ಮಂಜಾನ ಸರ್, ಇದು
ಗೊತ್ತು. ಹಾಂ
ಈಗ ಒಂದು ಇದು ಹಾಕಿದ್ರು ಮುಟ್ಟಿಸ್ಕೊಟ್ಟಿಲ್ಲ ಸರ್ ಅವ್ರು, ಇಲ್ಲಿ ಏನು ಮಾಡಕ್ ಕೊಟ್ಟಿಲ್ಲ.
ಕಲ್ಲಪ್ಪಣ್ಣ ಸರ್, ತಂದವ್ರು ನಮ್ಮ.
ಹಾಂ
ಬೇರೆ ಕಡೆ ಕಲ್ ತಂದು ಚಲೋ ಮಾಡಿ ನಾನು ಸದ್ಯ ಬಂದ್ ಮಾಡ್ಸಿದ್ರು, ಬೇಡ ಬೇಡ ಅಂತ.
ನೀವು
ಹಾ, ಇಲ್ಲಿ ಕ್ವಾರಿ ಬ್ಲಾಸ್ಟಿಂಗ್ ಬಂದ್ ಮಾಡ್ಸಿದ್ನಲ್ರಿ ನಾ ಇಲ್ಲಿ.
ಹಾಂ ಇಲ್ಲಿ ವಿತೌಟ್ ಪರ್ಮಿಷನನ್ನು ಸಿಕ್ಕಾಪಟ್ಟೆ ಕೋಟ್ಯಾಂತರ ರೂಪಾಯಿ ಮಣ್ಣನ್ನು ಇಲ್ಲಿ ಲಿಫ್ಟ್ ಮಾಡಿದ್ದಾರೆ. ಪ್ರೆಸೆಂಟ್ ನಾವು ಎಲ್ಲ ಜಿಲ್ಲಾ ಮಾಧ್ಯಮದವರು ಮತ್ತು ಎಲ್ಲ ಪುರಸಭೆ ಸದಸ್ಯರು ಕರ್ಕೊಂಡ್ಬಂದಾರೆ. ಪರ್ಮಿಷನ್ ಇಲ್ಲಾರ್ದವರು ಮಣ್ಣನ್ನು ಎಲ್ಲಿ ತೊಗೊಂಡು ಹೊಂಟಾರೆ? ಹಾಂ, ಪುರಸಭೆ ಮೆಂಬರ್ಸ್ ಇದ್ದಾರೆ. ಅವರು ಊರಿಗೆ ಮಣ್ಣು ತಗೋಬೇಕಂದ್ರೆ ಮೈನಿಂಗ್ ಪರ್ಮಿಷನ್ ಆಗುತ್ತೆ.
ಆ ಮಷಿನ್ ಮ್ಯಾಗಿತ್ತು ರೀ ಮಣ್ಣು.
ಅಲ್ಲ, ಹಂಗೆ ಹಂಗೆ ಅಲ್ಲ, ಹಂಗೆ ಹೆಂಗೆ ಹಾಕೊಳಕ್ ಬರುತ್ತೆ?
ಸರ್, ಈ ಕಡೆ ಸ್ವಲ್ಪ ಈ ಕಡೆ ಸರ್. 3 ತಿಂಗಳು ಸರ್.
ಅಲ್ಲ, ಇದನ್ನು ಇಮಿಡಿಯೇಟ್ ಆಗಿ ಅದನ್ನು you goes to stop one first. ಈಗ ಮತ್ತೆ ಚಾಲು ಇದೆ ನೋಡಿ, ನಾ ಲೈವ್ ಕಳಿಸ್ತೀನಿ ನೋಡಿ, ಇಡೀ ದೇಶಕ್ಕೆ ಗೊತ್ತಾಗತ್ತೆ. ಮನೆ ನಿಮ್ಮ ಮಿನಿಸ್ಟ್ರಿಗೂ ನಾನು ಮಾತನಾಡ್ತೀನಿ. ಈಗ ಕಾನೂನು ಬಾಹಿರವಾಗಿ, ಕಾನೂನಾತ್ಮಕವಾಗಿ ಮಾಡಿದ್ರೆ ಓಕೆ, ಕಾನೂನು ಬಾಹಿರವಾಗಿ ಯಾರೂ ಮಾಡಬಾರ್ದು. ಎಲ್ಲ ಪುರಸಭೆದವ್ರಿಗೆ ಅವ್ರಿಗೆ ನೀವು ಪರ್ಮಿಷನ್ ಕೊಟ್ಟರೆ ಇವಾಗ ಅವ್ರು ಪುರಸಭೆದವ್ರು ಕೆಲಸ ಮಾಡಲಿ, ಏನು ತೊಂದರೆ ಇಲ್ಲ. ನೀವು ಮೈನಿಂಗ್ದವ್ರು ಅವ್ರಿಗೆ ಪುರಸಭೆದಾಗ ಪರ್ಮಿಷನ್ ಇಲ್ಲಾರ್ದ ಮಾಡ್ತಾರಪ್ಪ ಅಂದ್ರೆ ಅದು ಯಾರೇ ಇದ್ರು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡ ಏನು ತೊಂದರೆ, ಎಲ್ಲರಿಗೂ ತೊಂದರೆ ಅಲ್ರಿ ಇದು.
ಲಾಸ್ಟ್ಗೆ ನಿಮ್ಮ ಕಾನೂನಂತೂ ತಡೆಯೋಕ್ಕಾಗಲ್ಲ. ಮತ್ತು ನೋಡ್ರಿ, ಎಲ್ಲ ಪುರಸಭೆ ಸದಸ್ಯರು ಇದ್ದಾರೆ, ಊರಿನ ನಾಗರಿಕರು ಇದ್ದಾರೆ. ಇದೆ ಆ ಕ್ವಾರಿಯನ್ನು ನಿಮ್ಮ ಮೈನಿಂಗ್ ಪರ್ಮಿಷನ್ ಬಂದು ಬಿದ್ದಿದೆ, ಅದು ಜಂಗ್ ಹತ್ತಿದೆ. ಅದನ್ನು ಬಿಟ್ಕೊಂಡು ನೀವು ಇಲ್ಲಿ ಅದ್ರ ಹಿಂದ್ಗಡೆ ಸುಮಾರು 2000 ಮಣ್ಣನ್ನು ತೆಗೆದ ನಮ್ಮ ಎಲ್ಲ ಸದಸ್ಯರಿಗೆ ಎಲ್ಲ ನೋಡಿ, ಇದು ಡಾಂಬರ್ ರಸ್ತೆ,
ಯಜಮಾನ್ರ ಸರ್
ಚಕಡಿ ರಸ್ತೆ ಮಾಡ್ತಕ್ಕಂಥ
ಡಾಂಬರ್ ಮಟ್ಟ ಇಲ್ಲಿ ಮಟ್ಟ.
ಇಲ್ಲ ಸರ್, ನೀವು ನಿಂತಲ್ಲಿ
ಈಗ ನಾನೇ ಹಿಂದೆ ನಾನು ಮಂತ್ರಿ ಆದಾಗ, MLA ಆದಾಗ 2 ಸತಿ ನಗರೋತ್ಥಾನದಲ್ಲಿ ನಾನೇ ಮಾಡಿಸಿದ್ದೀನಿ. ನಗರೋತ್ಥಾನದಲ್ಲಿ ಡಾಂಬರ್ ರಸ್ತೆಯನ್ನು ಪರಿವರ್ತನೆ ಮಾಡಿ ಇವತ್ತು ಚಕಡಿ ರಸ್ತೆಗೆ
ಇಷ್ಟು 10,400. ಸರಿ ಮೇಡಮ್. ಸರ್, ನನಗೆ ಇದು ಕ್ಲಿಪ್ ಕಳಿಸ್ರೆ ನಾನು 3 ಗಂಟೆ ಒಳಗೆ. ಅಂದ್ರೆ ಇವಾಗ ಅದ್ರೊಳಗೆ ಇಲ್ಲ ಮೇಡಮ್, ಎಷ್ಟು ಇನ್ನೊಂದು 2 ಅವರ್ಸ್ ಬೇಕು. ಹೌದು, ನಾ ಮಾಡ್ತೀನಿ ಅಂತ ಹೇಳತ್ತೀನಿ ಮೇಡಮ್. ನಾ ಮಾಡಲ್ಲ ಅಂತ ಹೇಳ್ತೀನಿ, ಮಾಡ್ತೀನಿ. ಒಂದು 2 ಅವರ್ಸ್ ತಡ್ರಿ.
ಕಲ್ಲೇ ಬೇಡ ಸರ್. ಸರ್ ಕಲ್ಲು ಬೇಡ ಸರ್, ಕೈಲಿ ಮಾಡಿ ಕಡೆಗೆ.
ಇಲ್ಲ, ಈ ಡಾಂಬರ್ ಹಾಕಿದ್ದಿದ್ದು ಎಷ್ಟು ದಿವಸ ಹಾಕಿರ್ಬೋದು ನೋಡಿ. ಟೆಕ್ನಿಕಲ್ ಇದನ್ನು ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಭಾಳ ಮಾಡಿ ಒಂದೂವರೆ ವರ್ಷದಲ್ಲಿ ಆಗಿ. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ರಾಜ್ಯದಲ್ಲಿ ನಾವೇನು ಹಗರಣಗಳನ್ನು ನೋಡ್ತಾ ಇದ್ದೀವಿ. ಮೈಸೂರದ ಮೂಡ ಹಗರಣ, ಇನ್ನೊಂದು ಭಾಗದಲ್ಲಿ ವಾಲ್ಮೀಕಿ ಹಗರಣ. ಇವತ್ತು ಅದೇ ಮಾದರಿಯಲ್ಲಿ ನಮ್ಮ ರೈತರ ನಾಡಿನಲ್ಲಿ ಕೂಡ ಒಂದು ಚಕ್ಕಡಿ ರಸ್ತೆ ಹಗರಣ ಆಗ್ತಕ್ಕಂಥದ್ದನ್ನು ಕೋಟ್ಯಾಂತರ ರೂಪಾಯಿ, ಒಂದು ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ತೆಗೆದುಕೊಂಡು ಬಂದು ಇವತ್ತು ಯಾವುದೇ ಪಾರದರ್ಶಕ ಕಾನೂನನ್ನು ಇವತ್ತು ಪಾಲನೆ ಮಾಡಲಾರ್ದೇನೆ ಇವತ್ತು ಈ ರಸ್ತೆಗೆ ಒಂದು ಪಾರದರ್ಶಕ ಕಾನೂನಂತಿದೆ. ಇದು ಯಾವ ಯೋಜನೆಯಲ್ಲಿ ರಸ್ತೆ ಆಗ್ತಾ ಇದೆ, ಇವತ್ತು ಯಾವ ಯೋಜನೆಯಲ್ಲಿ ಇದಕ್ಕೆ ಎಷ್ಟು ಮೀಟ್ರ್ ಆಗ್ತಾಯಿದೆ, ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಆಗಬೇಕು ಅನ್ನುವಂಥದ್ದು ಇವತ್ತು ಪಾರದರ್ಶಕ ಕಾನೂನನ್ನು ಸಂಪೂರ್ಣ ಉಲ್ಲಂಘನೆ ಆಗ್ತಕ್ಕಂಥದ್ದು ನನಗೆ ಕಂಡು ಬರ್ತಕ್ಕಂಥದ್ದು. ನಾನೇ ಹಿಂದೆ ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ, ಶಾಸಕನಿರ್ತಕ್ಕಂಥ ಸಂದರ್ಭದಲ್ಲಿ ನಗರೋತ್ಥಾನದಲ್ಲಿ ಬಹಳ ದೊಡ್ಡ ಇವತ್ತು ಡಾಂಬರ್ ರಸ್ತೆಯನ್ನು ಮಾಡಿರ್ತಕ್ಕಂಥದ್ದನ್ನು ಇವತ್ತು ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿ ಇವತ್ತು ಸರ್ಕಾರದ ಮಣ್ಣನ್ನು, ನೀರಾವರಿ ಇಲಾಖೆಯ ಮಣ್ಣನ್ನು, ಇವತ್ತು ನಮ್ಮ ನವಲಗುಂದದ ಪಾರಂಪರಿಕ ಇತಿಹಾಸದ ಒಂದು ಗುಡ್ಡದ ಮಣ್ಣನ್ನು ಇವತ್ತು ನವಲಗುಂದದಲ್ಲಿ ಗಣಿಗಾರಿಕೆಯನ್ನು ಬಂದ್ ಮಾಡಿದ್ದಾರೆ ಕೆಲವು ಸುಮಾರು 10-20 ವರ್ಷದಿಂದ. ಇವತ್ತು ಅಲ್ಲಿ ಸಾವಿರಾರು ಟ್ರಿಪ್ಗಳನ್ನು ಮಣ್ಣನ್ನು ತೆಗೆದುಕೊಂಡು ಬಂದು ಇವತ್ತು ಇಂಥ ರಸ್ತೆಗಳಿಗೆ ಉಪಯೋಗ ಮಾಡ್ತಕ್ಕಂಥದ್ದು ಇದು ಖಂಡನೀಯ. ಮತ್ತು ಈ ಜಿಲ್ಲಾ ಪಂಚಾಯತಿ ರಸ್ತೆ, PWD ರಸ್ತೆ, ನಗರೋತ್ಥಾನದಲ್ಲಿರ್ತಕ್ಕಂಥ ರಸ್ತೆ, PMGSY ರಸ್ತೆಗಳನ್ನು ಇವತ್ತು ಡಾಂಬರ್ ರಸ್ತೆಯನ್ನು ತೆಗೆದುಹಾಕಿ ಇವತ್ತು ಚಕಡಿ ರಸ್ತೆಯನ್ನು ಮಾಡಿ ಇವತ್ತು ಯಾವುದೋ ಒಂದು ಇಲಾಖೆಯಿಂದ ಇವತ್ತು ಹಣವನ್ನು ಪಡಿತಕ್ಕಂಥ ಕೆಲಸ ಇವತ್ತು ನಡೆದಿದೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಬರ್ತಕ್ಕಂಥದ್ದು. ಇವತ್ತು ನಿಮ್ಮ ಕಣ್ಮುಂದೆ ನಡೀತಾ ಇದೆ.
ಸರ್, ಅದನ್ನು ಯಾರು ಮಾಡ್ತಾ ಇದ್ದಾರೆ ಸರ್ ಇದನ್ನೆಲ್ಲ?
ಇದು ಸರ್ಕಾರ ತನಿಖೆ ಮಾಡಿದರೆ ಗೊತ್ತಾಗುತ್ತೆ.
ಅಲ್ಲ ಸರ್, ಏನು ಶಾಸಕರು ಈಗ
ಇವತ್ತು ಸರ್ಕಾರ ಇದ್ರ ಬಗ್ಗೆ ಯಾರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ತನಿಖೆ ಕೊಟ್ಟರೆ ಇದರ ಹಿಂದೆ ಯಾರಿದ್ದಾರೆ, ಯಾರು ಕೋಟ್ಯಾಂತರ ದುಡ್ಡನ್ನು ಈಗ ಒಂದು ವರ್ಷದಲ್ಲಿ ಅವ್ರು ತೆಗೆದುಕೊಂಡು ಬಂದಿದ್ದಾರೆ. ಕೋಟ್ಯಾಂತರ ರೂಪಾಯಿ ಹಣ ನನ್ನ ಕಡೆ ದಾಖಲೆಗಳಿದ್ದಾವೆ. ನಾನೀಗ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ದಾಖಲೆಗಳನ್ನು ಕೂಡ ನನ್ನ ಹತ್ರ ಇದ್ದಾವೆ. ಈಗ ಅದನ್ನು ಬಿಡುಗಡೆ ಮಾಡಿದೆಪ್ಪ ಅಂತಂದರೆ ಅದರಿಂದ ತನಿಖೆಗೆ ತೊಂದರೆ ಆಗುತ್ತೆ. ಅಲ್ಲಿ ನಮ್ಮ PA ಕಡೆ ಇರಬೇಕು.
ಅಲ್ಲ ಸರ್, ಇಷ್ಟೆಲ್ಲ ಗುಡ್ಡದ ಮಣ್ಣು ತೆಗೆದ್ರು ಕೂಡ ತಹಸೀಲ್ದಾರ್ ಆಗಿರ್ಬೋದು, ಮೈನ್ಸ್ದವರು, ಅದು ಇವ್ರಿಗೇನು ಗಮನಕ್ಕಿಲ್ಲ ಅವನ ಹೆಂಗಂತ.
ಈಗ ನೋಡಿ, ನನ್ನ ಹತ್ರ ಸರ್ಕಾರದ ಇಲಾಖೆಯಿಂದನೇ ಇವತ್ತು ಬಂದಿರತಕ್ಕಂಥ ಅನೇಕ ದಾಖಲೆಗಳು, ಎಲ್ಲೆಲ್ಲಿ ಎಷ್ಟು ಬಿಲ್ಗಳು ಬಂದಿದೆ, ಎಷ್ಟು ಬಂದಿದ್ದಾವೆ ಅಂಥೇಳಿ ನಾನು ಇಲಾಖೆಯಿಂದನೇ ಮಾಹಿತಿ ತರಿಸ್ಕೊಂಡಿದ್ದೀನಿ. ಇಲಾಖೆ ಎಲ್ಲ ಸಮಗ್ರವಾಗಿರ್ತಕ್ಕಂಥ ಮಾಹಿತಿ ನನ್ನ ಹತ್ರ ಇದೆ. ಮತ್ತು ಎಲ್ಲೆಲ್ಲಿ ಡಾಂಬರ್ ರಸ್ತೆಗಳು ಪರಿವರ್ತನೆ ಆಗಿರ್ತಕ್ಕಂಥದ್ದು ಕೂಡ ನನ್ನ ಹತ್ರ ಇಡೀ ತಾಲೂಕಿನ ಮಾಹಿತಿ ಇದೆ ನನ್ನ ಹತ್ರ. ಇವತ್ತು ಇದನ್ನು ಬಿಡುಗಡೆ ಮಾಡಿದೆ ಅಂದರೆ ತನಿಖೆಗೆ ಎಲ್ಲೋ ಒಂದು ಕಡೆ ತೊಂದರೆ ಆಗುತ್ತೆ. ಇದು ಸಮಗ್ರ ತನಿಖೆ ಆಗಬೇಕು. ತಪ್ಪಿತಸ್ಥರು ಯಾರೇ ಇರಲಿ, ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ತಪ್ಪಾದಾಗ ಇವತ್ತು ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ನ ಕೊಟ್ಟಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಕೂಡ ಇವತ್ತು ಮಾಜಿ ಸಚಿವರು ಇವತ್ತು ಜೈಲದಲ್ಲಿದ್ದಾರೆ ಈಗಾಗಲೇ. ಇವತ್ತು ಯಾರೇ ಎಷ್ಟೇ ದೊಡ್ಡವರು ಇರ್ಬೋದು, ಆದರೆ ಕಾನೂನು ಎಲ್ಲರಿಗೂ ಕೂಡ ಒಂದೇ. ಈ ರೀತಿ ಹಗಲು ದರೋಡೆ ಮಾಡ್ತಕ್ಕಂಥದ್ದನ್ನು ಇವತ್ತು ಈ ರಾಜ್ಯದ ಜನ ಸಹಿಸೋದಿಲ್ಲ. ಮತ್ತು ಇದು ಸಮಗ್ರ ತನಿಖೆ ಆದರೆ ಇದು ಯಾರ್ಯಾರು ಬುಡಕ್ಕೆ ಹೋಗಕ್ಕೆ ಅನ್ನೋದು ತಮಗೆ ಗೊತ್ತಾಗುತ್ತೆ.
ಅಂದಾಜು ಎಷ್ಟು ಕೋಟಿ ಕೋಟಿ ಸರ್ ಅಂದಾಜು ಅದು?
ಸರ್ ಸರ್ ಏನು ತನಿಖೆ, ಯಾವ ತನಿಖೆ ಆಗ್ಬೇಕಂತೀರಿ ನೀವು?
ಕೋಟ್ಯಾಂತರ ರೂಪಾಯಿ ಸುಮಾರು. ಇವತ್ತು ಸರ್ಕಾರ ಯಾವ್ದಾರ ಒಂದು ಒಳ್ಳೆ ಏಜೆನ್ಸಿಗೆ ಕೊಟ್ಟು, CIDಗಾರ ಕೊಡಲಿ ಅಥವಾ ಯಾವ್ದಾರ ನಿವೃತ್ತಿ ಜಡ್ಜಿಗೆ ಕೊಡಲಿ, ಇಲ್ಲ ಲೋಕಾಯುಕ್ತೆಯಿಂದ ತನಿಖೆ ಮಾಡಿಸಿ, ಸರ್ಕಾರ ಇವತ್ತು ಯಾವ್ದಾರ ಒಂದು ತನಿಖಾ ಸಂಸ್ಥೆಯಿಂದ ಇವತ್ತು ತನಿಖೆ ಮಾಡಿಸಿದ್ರೆ ಇವೆಲ್ಲವೂ ಕೂಡ ಹೊರಗೆ ಬರ್ತಕ್ಕಂಥದ್ದು. ಇವತ್ತು ನಿಮ್ಮ ಕಣ್ಣು ಮುಂದೆನೇ ಇವತ್ತು ಆ ಒಂದು ಗುಡ್ಡಕ್ಕೆ ಹೋದಾಗ ಅಲ್ಲಿ ಹಗಲು ದರೋಡೆ ನಡೀತಾ ಇದೆ, ಇಲ್ಲಿ ಕೂಡ JCB ಹತ್ತಿ ಕೆಲಸ ಮಾಡ್ತಾಯಿದ್ದಾರೆ. ಇದು ಸರ್ಕಾರ ಯಾರು ರಕ್ಷಣೆ ಮಾಡಬೇಕು? ಯಾರು ಬೇಲಿ ಎದ್ದು ಹೊಲ ಮೈತೈತೆ ಅಂತಾರಲ್ಲ, ಆ ರೀತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾರು ಕೇಳೋಂಗಿಲ್ಲ ಅಂತೇಳಿ ಅವ್ರು ಕೇಳಬೇಕು.
PWD permission ತೊಗೊಂಡಿದ್ದಾರೆ ಪುರಸಭೆಯಿಂದ, PWD.
ಈಗ ಈ ನಗರೋತ್ಥಾನದಕ್ಕೆ ಈ ರಸ್ತೆ ಡಾಂಬರನ್ನು ತೆಗಿಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು?
ಗಣಿಗಾರಿಕೆದ್ದು ಅದು.
ಇವತ್ತು ಗಣಿಗಾರಿಕೆಯಲ್ಲಿ ಇವತ್ತು ನವಲಗುಂದ ಗುಡ್ಡ ತೆಗಿಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ಇವತ್ತು ನೀರಾವರಿ ಇಲಾಖೆಯ ಇವತ್ತು ಜಮೀನಲ್ಲಿ ಮೋರಂ ತೆಗಿಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ಇವತ್ತು PWD ರಸ್ತೆಯನ್ನು ಅಗಿಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ಇವತ್ತು ಕಾನೂನಾತ್ಮಕವಾಗಿ ಬೇಕಾದ ಕಾಮಗಾರಿಗಳನ್ನು ಮಾಡಿರಿ, ಅವ್ರಿಗೆ ನಾವು ಸ್ವಾಗತ ಮಾಡ್ತೀವಿ, ಸನ್ಮಾನ ಮಾಡ್ತೀವಿ, ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ.
ಸರ್, ನೀವೇನಾದ್ರು ದೂರ ಗೀರು ಕೊಡ್ತೀರಾ ಸರ್ ಈಗ ಸ್ಕ್ಯಾಮ್ ಬಗ್ಗೆ?
ಈಗಾಗಲೇ ನಾನು ಸರ್ಕಾರಕ್ಕೆ ನಾನೊಂದು ಲೆಟ್ರನ್ನು ಕೂಡ ಕೊಟ್ಟಿದ್ದೀನಿ ಒಂದು ವಾರದ ಹಿಂದ್ಗಡೆ. ಇವತ್ತು ಅದಕ್ಕೂ ಉತ್ತರ ಸರ್ಕಾರ ಬಂದಿಲ್ಲ. ಇವತ್ತು ಸರ್ಕಾರಕ್ಕೆ ಮಾಧ್ಯಮದ ಮೂಲಕ ನಾವು ಒತ್ತಾಯ ಮಾಡ್ತೇವೆ ಮತ್ತು ಯಾರ ತನಿಖಾ ಸಂಸ್ಥೆಯವ್ರಿಗೆ ನಮಗೆ ದಾಖಲೆ ಕೇಳಿದರೆ ಎಲ್ಲ ದಾಖಲೆಯನ್ನು ಕೊಡ್ತೇವೆ. ಅಥವಾ ಅವರು ಇದೇ ರೀತಿ ಬಿಟ್ಟರೆ ಮುಂದೆ ನಾವೇ ಸ್ವಯಂ ಪ್ರೇರಣೆಯಿಂದ ಸಾರ್ವಜನಿಕರು ಇವತ್ತು FIR ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ.
ಸರ್, ಯಾರು ಯಾರು ಮಾಡಿಸದಾರ ಸರ್ ಇದನ್ನೆಲ್ಲ? ಇಷ್ಟೆಲ್ಲ ರಸ್ತೆಗಳು ಯಾರು ಯಾರು ಮಾಡಿಸದಾರ?
ಇದು ಸರ್ಕಾರ ತನಿಖೆ ಮಾಡಿದರೆ ಯಾವ ಅನುದಾನದಲ್ಲಿ ಬಂತು? ಪಾರದರ್ಶಕ ಕಾನೂನು ಅಂತ ಎಲ್ಲರಿಗೂ ಒಂದೇ ಅಲ್ಲ. ಇವತ್ತು ಪಾರದರ್ಶಕ ಕಾನೂನು ಸಂಪೂರ್ಣವಾಗಿ ಉಲ್ಲಂಘನೆ ಆಗಿದೆ.
ರಾಜ್ಯದಲ್ಲಿ ಯಾವುದೇ
ಒಂದು ಸರ್ಕಾರ ಒಂದು ಪಾರದರ್ಶಕ ಅಂತ ಒಂದು ಇಲಾಖೆ ಇದೆ, ಅದಕ್ಕೊಂದು ಚೌಕಟ್ಟಿದೆ. ಯಾವುದೇ ಒಂದು ಕಾಮಗಾರಿ ಆಗಬೇಕಂದ್ರೆ ಒಂದು ಡಿಸ್ಪ್ಲೇ ಆಗಬೇಕು. ಇವತ್ತು ಸರ್ಕಾರದ 100 ರೂಪಾಯಿ ಖರ್ಚಾಗಬೇಕಂದ್ರೆ ಒಂದು ಡಿಸ್ಪ್ಲೇ ಆಗಬೇಕು, ಪಾರದರ್ಶಕವಾಗಿ ಆಗಬೇಕನ್ನುವಂಥ ನಿಯಮ ಇದೆ. ಇವತ್ತು ಯಾವ ನಿಯಮ ಎಲ್ಲಿ ಒಂದು ಏನರ ತಮಗೇನು ಕಾಣ್ತಾ ಇದ್ದೀರಾ? ಎಲ್ಲರ ಒಂದು ಬೋರ್ಡು ಈ ಯೋಜನೆ ಅಡಿಯಲ್ಲಿ ಈ ಕಾಮಗಾರಿಯನ್ನು ತೆಗೆದುಕೊಂಡಿದ್ದೇನೆ ಅನ್ನುವಂಥ ಯಾವ್ದಾರು ಬೋರ್ಡ್ ಕಾಣ್ತಾ ಇದೆ? ಅಥವಾ ಇದಕ್ಕೆ ಯಾವ್ದಾರು ಭೂಮಿ ಪೂಜೆ ಆಗಿದೆನಾ? ಯಾವುದೂ ಇಲ್ಲ.
Okay sir, okay.
ಅದಕ್ಕೆ ಇದು ಸಮಗ್ರ ತನಿಖೆ ಆಗಬೇಕು ಅನ್ನುವಂಥದ್ದು ಜನತೆಯ ಒತ್ತಾಯ. ಅದಕ್ಕೆ ನಾನು ಕೂಡ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತೇನೆ ಮತ್ತು ಇಮಿಡಿಯೇಟಾಗಿ ಈ ರೀತಿ ಕಾನೂನು ಬಾಹಿರ ಚಟುವಟಿಕೆಯನ್ನು ನಿಲ್ಲಿಸಬೇಕನ್ನುವಂಥದ್ದು ಅಧಿಕಾರಿಗೆ ಒತ್ತಾಯ ಮಾಡ್ತೇನೆ. ಇಲ್ಲಪ್ಪ ಅಧಿಕಾರಿಗಳ ಮೇಲೆ ಕೂಡ ಕ್ರಮ ಆಗುತ್ತೆ.
Okay.
Sir, CM.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.